CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ನವೆಂಬರ್ 18ಕ್ಕೆ ಅಖಿಲ ಭಾರತ ಸಹಕಾರ ಸಪ್ತಾಹ, ಸಚಿವ ಕೆಎನ್ ರಾಜಣ್ಣ ಉದ್ಘಾಟನೆ, ಮಂಜುಳಾ ಎಸ್. ಗ್ರಾಮ ಪಂಚಾಯಿತಿ ಸದಸ್ಯ ಸ್ಥಾನಗಳಿಗೆ ಉಪಚುನಾವಣೆ, ಮದ್ಯ ಮಾರಾಟ ನಿಷೇಧ, ಶಿಲ್ಪಾ ಶರ್ಮಾ. ಧರ್ಮಗುರು ಗುರುನಾನಕ್ ದೇವ್ ಮಹಾರಾಜರ ಜಯಂತಿ, ನಗರದಲ್ಲಿ ಅದ್ದೂರಿಯಾಗಿ ನಡೆದ ಸಂಕೀರ್ತನಾ ಯಾತ್ರಾ. ಬಸವಗಿರಿ, ಫೆಬ್ರವರಿ 12ರಿಂದ ವಚನ ವಿಜಯೋತ್ಸವ, ಪ್ರಭುದೇವ ಸ್ವಾಮಿ. ರಾಜ್ಯದ ಸಹಕಾರ ಮಂಡಳಿ, ಸಹಕಾರಿ ಒಕ್ಕೂಟಗಳ ಹಾಗೂ ಜಿಲ್ಲೆಯ ಸೌಹಾರ್ದ ಸಹಕಾರ ಸಂಘಗಳ ಮತ್ತು ಇತರೆ ಸಹಕಾರ ಸಂಘಗಳ ಸಂಯುಕ್ತಾಶ್ರಯದಲ್ಲಿ ನವೆಂಬರ್ 18ರಂದು ನಗರದ ಚೀರಾ ಕನ್ವೆನ್ಷನ್ ಹಾಲ್ನಲ್ಲಿ 71ನೇ ಅಖಿಲ ಭಾರತ ಸಹಕಾರ ಸಪ್ತಾಹ 2024ರ ಕಾರ್ಯಕ್ರಮವು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಬೀದರ್ನ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಸಹಕಾರ ಇಲಾಖೆಯ ಜಂಟಿ ನಿಬಂಧಕರು, ಸಹಕಾರ ಸಂಘಗಳು ಹಾಗೂ ಉಪನಿಬಂಧಕರಾದ ಮಂಜುಳಾ ಎಸ್ ತಿಳಿಸಿದರು. ಶನಿವಾರ ಇಲ್ಲಿಯ ಪತ್ರಿಕಾ ಭವನದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಬೆಳಿಗ್ಗೆ 10:30 ಗಂಟೆಗೆ ನಡೆಯಲಿರುವ ಕಾರ್ಯಕ್ರಮದ ಉದ್ಘಾಟನೆ ಸಹಕಾರ ಸಚಿವರೂ ಆದ ಹಾಸನ್ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎಸ್ ರಾಜಣ್ಣ ಉದ್ಘಾಟಿಸುವರು. ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಧ್ವಜಾರೋಹಣ ಮಾಡುವರು ಎಂದು ಮಾಹಿತಿ ನೀಡಿದರು. ಕಾನೂನು, ಸಂಸದೀಯ ವ್ಯವಹಾರಗಳ ಹಾಗೂ ಪ್ರವಾಸೋದ್ಯಮ ಸಚಿವ ಎಚ್.ಕೆ. ಪಾಟೀಲ್ ವಸ್ತು ಪ್ರದರ್ಶನ ಮಳಿಗೆಗಳ ಉದ್ಘಾಟನೆ ಮಾಡುವರು. ಪೌರಾಡಳಿತ ಸಚಿವ ರಹೀಂ ಖಾನ್ ಅವರು ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವರು. ಕರ್ನಾಟಕ ರಾಜ್ಯ ಸಹಕಾರ ಮಂಡಳಿ ಅಧ್ಯಕ್ಷ ಹಾಗೂ ಶಾಸಕ ಜಿಟಿ ದೇವೇಗೌಡ ಅವರಿಗೆ ಸನ್ಮಾನಿಸಲಾಗುವುದು ಎಂದರು. ಕಾರ್ಯಕ್ರಮದಲ್ಲಿ ಸಹಕಾರ ಇಲಾಖೆ ಹಾಗೂ ಪಶುಸಂಗೋಪನೆ ಮತ್ತು ಮೀನುಗಾರಿಕೆ ಇಲಾಖೆ ಸರ್ಕಾರ ಕಾರ್ಯದರ್ಶಿ ಎಂಎಸ್ ಅಜಯ್ ನಾಗಭೂಷಣ್, ಕರ್ನಾಟಕ ರಾಜ್ಯ ಸಹಕಾರ ಗ್ರಾಹಕರ ಮಹಾಮಂಡಳಿ ವ್ಯವಸ್ಥಾಪಕ ನಿರ್ದೇಶಕ ಆಶಾ ಕೆಎಂ, ಸಹಕಾರ ಸಂಘಗಳ ನಿಬಂಧಕ ಬಿಎಚ್ಎಂ ಕುಮಾರ್ ಹಾಗೂ ರಾಜ್ಯ ಸಹಕಾರ ಮಹಾಮಂಡಳ ಸಹಕಾರ ಅಪರ ನಿಬಂಧಕ ಹಾಗೂ ವ್ಯವಸ್ಥಾಪಕ ನಿರ್ದೇಶಕ ಕೆಎಸ್ ನವೀನ್ ಮತ್ತಿತರರು ಉಪಸ್ಥಿತರಿದ್ದರು ಎಂದ ಅವರು, ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಅಧ್ಯಕ್ಷ ಅಮರ್ ಖಂಡ್ರೆ ಸ್ವಾಗತ ಕೋರುವರು ಎಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಗಾಂಧಿಗಂಜ್ ಸಹಕಾರ ಬ್ಯಾಂಕ್ ಅಧ್ಯಕ್ಷ ವಿಜಯಕುಮಾರ್ ಪಾಟೀಲ್ ಮತ್ತಿತರರು ಇದ್ದರು.
ಸಂಬಂಧವಾಗಿ ಇವಾಗ ಮೇಡಮ್ ಅವರು ಮತ್ತು ಸರ್ ಅವರು ಹೇಳಿದ್ದಾರೆ, 18ನೇ ತಾರೀಕು ಜೀರಾ ಕನ್ವೆನ್ಷನ್ ಹಾಲಲ್ಲಿ 10:30 ಗಂಟೆಗೆ ಪ್ರಾರಂಭ ಆಗ್ತದೆ. ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ರಹೀಮ್ ಖಾನ್ ಸರ್ ಅವರು ಮತ್ತು ನಮ್ಮ ಆಡಳಿತ ಇದರದ್ದು ಫೆಡರೇಷನ್ನ ಅಧ್ಯಕ್ಷರಾದಂಥ ಜಿ.ಟಿ. ದೇವೇಗೌಡರವರು ಕೂಡ ಬರ್ತಾ ಇದ್ದಾರೆ.
ಮೇಡಮ್, ಇದು DC bank ಅದೇ ಹೊಸ ಅಧಿಕಾರ ಇದು ಬಂತಲ್ಲ ಮಂಡಳಿ, ಅದಾದ ನಂತರ ಏನೇನು ಡೆವಲಪ್ಮೆಂಟ್ ಆಗಿದೆ ಸ್ವಲ್ಪ ಹೇಳ್ತೀರಾ?
ಅಲ್ಲ ಸರ್, ಇದು ನಾವು ಇದು 71ನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಸಂಬಂಧ ಮಾತ್ರ ಈ ಪತ್ರಿಕಾಗೋಷ್ಠಿ ಕರೆದಿರುವಂಥದ್ದು.
ಅಷ್ಟೇ.
ಇದರದ್ದು ಹೆಚ್ಚುವರಿಯಾಗಿ ಇಲಾಖೆ ಸಂಬಂಧ ಅಥವಾ DCC bank ಸಂಬಂಧ ಇನ್ನೊಂದು ದಿನ ತಮ್ಮ ಜೊತೆ ಮಾತಾಡೋಣ. Thank you.
ಇಲ್ಲಿ ಆಚರಣೆ ಆಗಿತ್ತು. ಇದೇ ಸಪ್ತಾಹವನ್ನು ಆಚರಣೆ ಆಗಿತ್ತು, ನೆಹರು ಸ್ಟೇಡಿಯಂನಲ್ಲಿ ಆಗಿತ್ತು. ಈಗ ರಾಜ್ಯ ಮಟ್ಟದ, ಈಗ ಸಹಿತ ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ಬೀದರದಲ್ಲಿ ಆಚರಣೆ ಮಾಡಬೇಕಂತ ತಿಳ್ಕೊಂಡು ಅಲ್ಲಿ ಪೂರ್ವಭಾವಿ ಸಭೆಯಲ್ಲಿ ಸಚಿವರು ಅಲ್ಲಿ ಬೆಂಗಳೂರಲ್ಲಿ ಹೇಳಿದರು. ಅಂದರೆ ನಾನು ಸಹಿತ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳದ ನಿರ್ದೇಶಕಳಾಗಿ ಅಲ್ಲಿ ನಮ್ಮ ಒಂದು ಸಚಿವರ ಜೊತೆಗೆ ನಾವು ಸಹಿತ ಆ ಸಭೆಯಲ್ಲಿ ಉಪಸ್ಥಿತರಿದ್ದೇವೆ. ಸರಿ, ಆದರೆ ಒಂದು 5 ವರ್ಷದ ಹಿಂದೆ ನಾವು ಮಾಡಿದ್ದೇವಲ್ಲ ಅಂದರೆ ಇಲ್ಲ ಇಲ್ಲ, ಬೀದರ್ದಲ್ಲಿ ಯಾದಗಿರಿದಲ್ಲಾಗಿತ್ತು ಅಲ್ಲ ಸರ್, ಯಾದಗಿರಿದಲ್ಲಾಗಿತ್ತು, ಆದರೆ ಚೇಂಜ್ ಆಗಿಲ್ಲ, ಬೀದರ್ದಲ್ಲಿ ಮಾಡಿ ಅಂದರು. ಕಲ್ಯಾಣ ಕರ್ನಾಟಕದಲ್ಲಿ ಬೀದರ್ ಜಿಲ್ಲೆಯ ಒಂದು ಬಸವಣ್ಣನ ನಾಡು ಮಾಡ್ತೀವಿ ಅಂತ ತಿಳ್ಕೊಂಡು ನಾವು ಸೋಮಚ ಉಚ್ಚಲಿಂದ ನಮ್ಮ ಅಧಿಕಾರಿಗಳೊಂದಿಗೆ ಮತ್ತು ವಿಭಾಗೀಯ ಮಟ್ಟದ ಎಲ್ಲ ನಿರ್ದೇಶಕರು ಎಲ್ಲರೂ ಕೂಡ್ಕೊಂಡು ಇಲ್ಲಿ ಮಾಡಿವಿ. ಅದು ಸಕ್ಸಸ್ ಮಾಡೋದೆಲ್ಲ ನಿಮ್ಮೆಲ್ಲರ ಕೈಯಲ್ಲಿ ನೀವೇ ಮಾಡಬೇಕಂತ ತಿಳ್ಕೊಂಡು ಇವತ್ತಿನ ಒಂದು ಕಾರ್ಯಕ್ರಮ 18ನೇ ತಾರೀಕದ ಕಾರ್ಯಕ್ರಮ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ ನಿಮಿತ್ತ ಬೆಂಗಳೂರು, ಪಟ್ಟಣ ಬ್ಯಾಂಕ್ ಸಹಕಾರ ಮಹಾಮಂಡಳ ನಿಮಿತ್ತ ಬೆಂಗಳೂರು, ಕರ್ನಾಟಕದ ಸಹಕಾರ ಗ್ರಾಹಕರ ಮಹಾಮಂಡಳ ನಿಮಿತ್ತ ಬೆಂಗಳೂರು, ಕರ್ನಾಟಕ ರಾಜ್ಯ ಪತ್ತಿನ ಸಹಕಾರ ಮಹಾಮಂಡಳ ಸಂಘ ನಿಮಿತ್ತ ಬೆಂಗಳೂರು, ಕರ್ನಾಟಕ ರಾಜ್ಯ ಸಹಕಾರ ಕುರಿ ಮತ್ತು ಮೇಕೆ ಸಾಗಾಣಿಕೆ ಸಂಘ ಮಹಾಮಂಡಳ ಬೆಂಗಳೂರು, ಕರ್ನಾಟಕ ರಾಜ್ಯ ಮಹಿಳಾ ಸಹಕಾರ ಮಹಾಮಂಡಳ ಅದು ನಮ್ಮದೇ, ಕರ್ನಾಟಕ ರಾಜ್ಯ ಮಹಿಳಾ ಸಹಕಾರ ಮಹಾಮಂಡಳ ಬೆಂಗಳೂರು, ಕರ್ನಾಟಕ ರಾಜ್ಯ ಸಹಕಾರ ತೆಂಗಿನ ನಾರಿನ ಮಹಾಮಂಡಳ ಬೆಂಗಳೂರು, ಬೀದರ್ ಜಿಲ್ಲಾ ಸಹಕಾರ ಕೇಂದ್ರ ಬೀದರ್, ಜಿಲ್ಲಾ ಸಹಕಾರ ಯೂನಿಯನ್ ಬೀದರ್, ಕಲಬುರಗಿ ವಿಭಾಗ ಯಾದಗಿರಿ ಸಹಕಾರ ಹಾಲು ಉತ್ಪಾದಕರ ಸಹಕಾರ ಸಂಘದ ಒಕ್ಕೂಟ ಕಲಬುರಗಿ, ಜಿಲ್ಲಾ ಪಟ್ಟಣ ಬ್ಯಾಂಕ್ಗಳು ಮತ್ತು ಪತ್ತಿನ ಸಹಕಾರ ಸಂಘಗಳು ಮತ್ತು ಜಿಲ್ಲಾ ತಾಲೂಕಾ ಒಕ್ಕೂಟದ ಹುಟ್ಟುವಳಿ ಮಾರಾಟ ಸಹಕಾರ ಸಂಘಗಳು, ಜಿಲ್ಲೆಯ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿಯ ಬ್ಯಾಂಕ್ಗಳು, ಜಿಲ್ಲೆಯ ಸಹಕಾರ ಸಕ್ಕರೆ ಕಾರ್ಖಾನೆಗಳು, ಜಿಲ್ಲೆಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳು, ಜಿಲ್ಲೆಯ ಸೌಹಾರ್ದ ಸಹಕಾರಿ ಸಂಘ ಹಾಗೂ ಇತರ ಸಹಕಾರ ಸಂಯೋಗದೊಂದಿಗೆ ಇದು DCC ಬ್ಯಾಂಕಿನ ಒಂದು ನೇತೃತ್ವದ ಜೊತೆಗೆ ನಮ್ಮ ಯೂನಿಯನ್ನಿನ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಆಗ್ತಾ ಇದೆ. ಇದರ ಒಂದು ಸ್ವಾಗತವನ್ನು ಕೋರುವವರು ಅಮರ್ ಖಂಡ್ರೆಯವರಿದ್ದಾರೆ. ಮತ್ತು ಎಲ್ಲರೂ ಕೂಡ್ಕೊಂಡು ಈ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಮಾಡಬೇಕು ತಮ್ಮೆಲ್ಲರಿಗೂ ವಿನಂತಿ ಪೂರ್ವಕವಾಗಿ. ಯಾಕಂದರೆ ಸಹಕಾರ ಕ್ಷೇತ್ರ ಹೀಗಿದೆ ಅಂದರೆ ಬಹಳ ಎಲ್ಲರಿಗೂ ಮನೆ ಮನೆಗೂ ನಿನಗಾಗಿ ನಾನು, ನಾನು ಎಲ್ಲರಿಗಾಗಿ ಒಂದು ಮಂತ್ರವನ್ನು ಘೋಷಣೆ ಮಾಡುವಂಥ ಸಹಕಾರ ಕ್ಷೇತ್ರ ಇದೆ. ಅದು ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ನಮ್ಮಲ್ಲಿ ಹಮ್ಮಿಕೊಂಡಿದ್ದಾರೆ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಯಶಸ್ವಿ ಆಗಿ ಕಾರ್ಯಕ್ರಮವನ್ನು ಮಾಡಬೇಕು. ಮಾಡೋರು ನಾವು ಮಾಡಬಹುದು, ಆದರೆ ಪ್ರಚಾರ ಸಿಗೋದು ನಿಮ್ಮಿಂದೆ ಅಂತ ತಿಳ್ಕೊಂಡು ನಾನು ಭಾವಿಸಿ ತಾವೆಲ್ಲರೂ ಪ್ರತಿಷ್ಠಾ ಮಾಧ್ಯಮಕ್ಕೆ ಬಂದಿರುವಂಥ ಆತ್ಮೀಯ ಎಲ್ಲ ನನ್ನ ಸಹೋದರ ಸಂಕಟಕ್ಕೂ ಮತ್ತೊಮ್ಮೆ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.
7 ದಿನ ಏನೇನು ಅಧ್ಯಕ್ಷರು ಹೇಳಿ ವಿವರಣೆ.
ಕಾರ್ಯಕ್ರಮದ
ಹಾಂ ರೀ.
ವಿಷಯ ವಿಕಸಿತ ಭಾರತ ನಿರ್ಮಾಣದಲ್ಲಿ ಸಹಕಾರ ಸಂಸ್ಥೆಗಳ ಪಾತ್ರ.
ಹಾಂ ರೀ. ಹಾಂ ರೀ. ಹಾಂ ರೀ.
ವಿಕಸಿತ ಭಾರತದಲ್ಲಿ ನಮ್ಮ ಸಹಕಾರ ಕ್ಷೇತ್ರ ಎಲ್ಲಿದೆ? ವಿಶೇಷವಾಗಿ ಈ ವಿಕಸಿತ ಭಾರತದೆಂದರೆ ನಮ್ಮಲ್ಲಿ ಕೇಂದ್ರದಲ್ಲಿ ನಮ್ಮದೇ ಆದಂಥ ಸಂಸ್ಥೆ ಸಹಕಾರ ಸಂಸ್ಥೆ ಇದ್ದಿಲ್ಲ. ನಮ್ಮ ಸರ್ಕಾರ ಅಂದರೆ ಅಮಿತ್ ಶಾ ಅವರು ಇದರೊಂದು ನೇತೃತ್ವ ವಹಿಸಿ ಸಹಕಾರ ಸಚಿವಾಲಯವನ್ನು ಕೇಂದ್ರದಲ್ಲಿ ಸ್ಥಾಪನೆ ಆಯಿತು. 1921ರಲ್ಲಿ ಸ್ಥಾಪನೆ ಆಯಿತು. ಅಲ್ಲಿಂದ ಹೊಸ ಹೊಸ ಯೋಜನೆಗಳನ್ನು ಹಾಕ್ಕೊಂಡು ಹೋಗ್ತಾ ಇದ್ದಾರೆ ಅಮಿತ್ ಶಾ ಅವರು. ಅವರು ಕೇಂದ್ರ ಸಚಿವಾಲಯದಲ್ಲಿ ಸಹಕಾರದ ಸಚಿವಾಲಯವನ್ನು ಉದ್ಘಾಟನೆ ಮಾಡಿದ ನಂತರ ಭಾಳಷ್ಟು ಕಾರ್ಯಕ್ರಮಗಳನ್ನು ನಡೀತಾ ಇವೆ.
ಬೀದರ್ದ ಅಷ್ಟೇ
ಏನಿದೆ ಒನ್ ವೀಕ್ ಸಪ್ತಾಹ
ಒಂದು ವೀಕ ಸಪ್ತಾಹ ನಮ್ಮಲ್ಲಿರುವುದು 18ನೇ ತಾರೀಕಿಗೆ.
ರಾಮಚಂದ್ರ ಕಾರ್ಡ್ ತಗೋ, ಆಮಂತ್ರಣ ಪತ್ರಿಕೆ.
ನಾಳೆ ಮುಖ್ಯಮಂತ್ರಿಗಳು ಬಾಗಲಕೋಟೆಯಲ್ಲಿ, ನಾಳೆ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ ಬಾಗಲಕೋಟೆಯಲ್ಲಿ. ಸಹಕಾರ ಸಚಿವರು ಸಹಿತ ನಾಳೆ ಬರ್ತಾ ಇದ್ದಾರೆ.
ಅಲ್ಲಿ ಹೋಗಿ ಕಾರ್ಡ್ನಾಗ ಕೊಡ್ತಾರ, ಇಲ್ಲಿ ನಿಂತ್ರೆ ಹೆಂಗ?
ನೇರವಾಗಿ ಸಹಕಾರ ಸಚಿವರು ಅಲ್ಲಿಂದ ನಮ್ಮಲ್ಲಿ ನಾಡ್ದಿಗೆ 18ನೇ ತಾರೀಕಿಗೆ ಉಪಸ್ಥಿತರು ಇರ್ತಾರೆ. ಸಹಕಾರ ಸಂಸ್ಥೆಗಳ ನಡುವೆ ಸಹಕಾರವನ್ನು ಬಲಪಡಿಸುವುದು ಸಬ್ಜೆಕ್ಟ್, ಆ ವಿಷಯ ಬಲಪಡಿಸೋದು ಅಂದರೆ ಇವತ್ತ ಯಾವುದರಲ್ಲಿಂದೂ ಬಲಪಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಸಹಕಾರ ಕ್ಷೇತ್ರದಿಂದ. ಅದಕ್ಕೆ ಒಂದು ಮಂತ್ರ ಏನಿದೆ ಅಂದರೆ ನಿನಗಾಗಿ ನಾನು, ನಾನು ಎಲ್ಲರಿಗಾಗಿ ಅಂತ. ಇದೊಂದು ಎಲ್ಲರ ಮನೆ ಮನೆಗೆ ಮುಟ್ಟುವಂಥ ಈ ಸಹಕಾರ ಕ್ಷೇತ್ರ ಇದೆ. ಅದಕ್ಕೆ 7 ದಿವಸ ಒಂದು ಹಬ್ಬದ ವಾತಾವರಣ ನಮ್ಮ ಸಹಕಾರಿಗಳಿಗೆ.
ಇದು ಸ್ಟೇಟ್ ವೈಡ್ಗೆ ಮೇಡಮ್, ಇದು 18ನೇ ತಾರೀಕು ಬೀದರಲ್ಲಿ.
ಸರ್. ಹಾಂ ಸರ್.
Madam, place?
ಹಾಂ, ಮತ್ತೆ
ಜೀರಾ ಫಂಕ್ಷನ್.
ಸ್ಥಳ ಜೀರಾ ಕನ್ವೆನ್ಷನ್.
ಕಾರ್ಡ್ ಯಾವುದದ
ಬರುವ 18ನೇ ತಾರೀಕಿಗೆ ನಮ್ಮ ಬೀದರ್ ನಗರದಲ್ಲಿ ಏನು ಝೀರಾ ಕನ್ವೆನ್ಷನ್ ಹಾಲ್ ಇದೆಯಲ್ಲ ಜನವಾಡ ರೋಡಿಗೆ, ಅಲ್ಲಿ ಇದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದಕ್ಕೆ ಎಲ್ಲ ನಮ್ಮ ಬ್ಯಾಂಕಿನಾಗ ಮಾಡಿದೆವು. ಎಲ್ಲರೂ ಅವ್ರವ್ರ ಬ್ಯಾಂಕಿನಾಗ ಮಾಡೇ ಮಾಡ್ತಾರ. 7 ದಿನ ಅದು ಫ್ಲ್ಯಾಗ್ ಹಾಸ್ಟಿಂಗ್ ಮಾಡ್ತೇವೆ ಫಸ್ಟ್ ಡೇ 14ನೇ ತಾರೀಕಿಗೆ.
7 ದಿವಸ ನಾವೆಲ್ಲ
ಅದಾದ ನಂತರ ಹಿಂಗೆ ಎಲ್ಲರೂ ಒಂದೊಂದು ದಿವಸ ಒಂದೊಂದಲ್ಲಿ ಇಟ್ಕೊಂಡಿರ್ತಾರ. ಅದಕ್ಕೆ ಅವತ್ತ ತಾವೆಲ್ಲರೂ ಬಂದು ಆ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕು. ಮತ್ತು ಈ 2 ದಿವಸದಾಗ ತಾವು ಅದಕ್ಕೆ ಎಷ್ಟು ನೀವು ಪ್ರಚಾರ ಕೊಡ್ತೀರಿ ಅದ್ರ ಮೇಲೂ ಭಾಳ ನಿರ್ಭರ ಅದ.
ಪ್ರಚಾರ.
ಹಾಗಾಗಿ ತಾವೆಲ್ಲ ಸಹಕಾರ ಬೇಕು ಅವತ್ತಿನ ದಿವಸದ ಸಲುವಾಗಿ ಅಂತ ತಮ್ಮನ್ನ ಮನವಿ ಮಾಡ್ಕೋತೀನಿ.
ಸರ್, ಟೈಮಿಂಗ್ ರೀ? Sir, timing.
10:30 ಗಂಟೆಗೆ.
ಸರ್.